ಈ ಐದು ಪ್ರಾಣಗಳು ಪಂಚಭೂತಗಳಿಂದ ಬಂದೊಂದು ಎಲಿಮೆಂಟ್. ಅದನ್ನು ಮಿಕ್ಸ್ಚರ್ ಮಾಡಿ ನಮ್ಮ ಪ್ರಾಣಿಕ್ ಶರೀರ, ಸೂಕ್ಷ್ಮ ಶರೀರ ರೆಡಿಯಾಗಿರುತ್ತೆ. ಈಗಿನ ಮನುಷ್ಯರ ಮೆಂಟ್ಯಾಲಿಟಿ ಪ್ರಾಣಿ ಅನ್ನೋ ಭ್ರಾಂತಲ್ಲಿದೆ, ಮನುಷ್ಯ ಅನ್ನೋದ್ರಲ್ಲೂ ಇಲ್ಲ ಅಲ್ವಾ? ಅವನು ಮನುಷ್ಯ ಆಗೋದು ಯಾವಾಗ? ಇದಂ ಶರೀರಂ ಖಲು ಧರ್ಮ ಸಾಧನಂ ಅಂತ ಇನ್ನೊಂದು ನಾಲೆಡ್ಜ್ ಎಂಟ್ರಾಗ ಅದನ್ನು ಅಧ್ಯಯನವನ್ನು ಅನುಭವಕ್ಕೆ ಹಾಕ್ತಾ ಹೋದೆ. ಈಗ ಏಳು ಚಕ್ರ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ಸರಿ, ಆ ಏಳು ಚಕ್ರದ ಬಗ್ಗೆ ಅಧ್ಯಯನ ಮಾಡಿದೆ, ಅನುಭವದಲ್ಲ ಕಾಣ್ತಾ ನೋಡಿದೆ, ಕಂಡ ಮೇಲೆ ಅದನ್ನು ಒಪ್ಪಿದೆ. ಹಾಗೆ ಕಲ್ತವನಿಗೆ ಸೃಷ್ಟಿ ಗುರುವಾಗಿ ಕಾಣ್ತದೆ, ಹಾಗೆ ಕಲೀಲಿಲ್ಲ ಅಂದವನಿಗೆ ಸೃಷ್ಟಿ ಭಯವಾಗಿ ಕಾಡುತ್ತೆ.
ಹ್ಮ್ ಹ್ಮ್
ಅಂಥವನೇನು ಮಾಡ್ತಾನೆ, ಆಸ್ಟ್ರಾಲಜಿ, ವಾಸ್ತು, ಅದು ಇದು ಅಂತ ಹೇಳಿ ಟೆಂಪ್ರವರಿ ಸೈಕಾಲಜಿ, ಸೈಕಿಯಾಟಿಸ್ಟ್ ಅಂತ ಟೆಂಪ್ರವರಿ ಓಡ್ತಾನೆ.
ಹ್ಮ್
It's not the solution. ಎಲ್ಲಿ ತನಕ ಹನುಮಂತ ನಾನು ಬಾಡಿ ಎಂದ ಅವನಿಗೆ ಹಾರ್ಲಿಕ್ಕಾಗಿಲ್ಲ. ಯಾವಾಗ ಆ ಜಾಂಬವಂತ ಬಂದು ಹನುಮಂತನಿಗೆ ಹೇಳ್ತಾನೆ, ನೀನು ಇದಲ್ಲ, ನೀನು ಆವಾಗಲೇ ಸಣ್ಣಲ್ಲೇ ಇಲ್ಲಿಂದ ಸೂರ್ಯನ ಹತ್ರ ಜಿಗದವನು, ಹಿಂಗೆ ಈ ಗುಡ್ಡ ಲಂಕೆ ಎಲ್ಲ ದೊಡ್ಡ ಲೆಕ್ಕನೇ ಅಲ್ಲ ಹನುಮಂತ. ಅವ ಹಾರ್ತಾನೆ. ಪವರ್ ಇರಲಿಲ್ಲ ಒಳಗೆ, ಇತ್ತು. ನೀ ಕೇಳಿದಿ ಗುರುವಿನ ಅಗತ್ಯತೆ ಏನು? ಹನುಮಂತ ನಾಲೆಡ್ಜಿಗೆ ನಾಲೆಡ್ಜ್ ಅವನು, ಜ್ಞಾನಿನಾಮಗ್ರಗಣ್ಯ ಅಂತ ಶಾಸ್ತ್ರದಲ್ಲಿ. ಇಡೀ ಜ್ಞಾನಿಗಳಿಗೆ ಮಹಾಜ್ಞಾನಿ ಅಂತ ವಾಯುದೇವರು. ನಮ್ಮ ಬಾಡಿಲಿ ಎಲ್ಲ ಕಡೆ ಹೋಗ್ಲಿಕ್ಕಾಗೋದು ಪಂಚಭೂತದಲ್ಲಿ ವಾಯುಗೆ ಮಾತ್ರ.
ಹ್ಮ್
ಅದಕ್ಕೆ ಅವನನ್ನು ಪಂಚಪ್ರಾಣದಲ್ಲಿ ಮುಖ್ಯ ಪ್ರಾಣ ಅಂತ ಹೇಳ್ತೀವಿ ಅಲ್ವಾ? ನಮ್ಮ ದೇಹದಲ್ಲಿ ಐದು ಪ್ರಾಣ ಇದೆ, ವ್ಯಾನ, ಅಪಾನ, ಸಮಾನ, ಉದಾನ. ಹಾಗಾಗಿ ಆ ವ್ಯಾನ ಅನ್ನೋ ಪ್ರಾಣ ತಲೆ ನೆತ್ತಿಯಿಂದ ಹೆಬ್ಬೆಟ್ಟು ತನಕ ಉಂಟು. ಸಮಾನ ಅಗ್ನಿ ಅನ್ನೋದು ಹೈಡ್ರೋಕ್ಲೋರಿಕ್ ಆ್ಯಸಿಡ್, ಇನ್ನೊಂದು ಇಲ್ಲಿರ್ತದೆ, ಇನ್ನೊಂದು ಪ್ರಾಣ ಇಲ್ಲಿರ್ತದೆ, ಇನ್ನೊಂದು ಅಪಾನವಾಯು ಅದು ಗುದದ್ವಾರದ ಹತ್ರ ಇರ್ತದೆ. ಸೊ ಹಾಗಾಗಿ ಈ ಐದು ಪ್ರಾಣಗಳು ಪಂಚಭೂತಗಳಿಂದ ಬಂದೊಂದು ಎಲಿಮೆಂಟ್. ಅದನ್ನು ಮಿಕ್ಸ್ಚರ್ ಮಾಡಿ ನಮ್ಮ ಪ್ರಾಣಿಕ್ ಶರೀರ, ಸೂಕ್ಷ್ಮ ಶರೀರ ರೆಡಿಯಾಗಿರುತ್ತೆ. ಇದು ಕಾಮದಿಂದ ಉತ್ಪತ್ತಿಯಾಗಿತ್ತು, ಸ್ಪರ್ಮಿಂದ ಮತ್ತು ಓವಿಮಿಂದ. ಒಳಗಿರೋ ಇನ್ನೊಂದು ಶರೀರ ಅದು, ಅದು ಹೆಬ್ಬೆಟ್ಟು ಬಾತ್ ಗಾತ್ರ ಇರುತ್ತೆ, ಅಂಗುಷ್ಟ ಪ್ರಾಣ ಅಂತೀವಿ. ಹ್ಞೂ ಅದಕ್ಕೆ ಈ ನಾಮ ಇಡೋದು ಇದರಲ್ಲಿ
ಹ್ಮ್
ಅಲ್ಲೊಂದು ಅಲ್ಲಿಂದ ಲಾಜಿಕ್ ಇದೆ. ಅದು ಹೃದಯ ಭಾಗದಲ್ಲಿ ಇರುತ್ತೆ, ಹೃತ್ಕಮಲ ನಿವಾಸ. ಹಾಗಾಗಿ ನಾರಾಯಣನಿಗೆ ಹೇಳೋದು ಯೋಗಿ ಹೃದ್ಯಾನ ಗಮ್ಯಂ ಅಂತ. ಎಲ್ಲಿರ್ತಾನೆ ವಿಷ್ಣು? ಯೋಗಿಗಳ ಹೃದಯದಲ್ಲಿ ಇದ್ದಾನೆ, ಬೇರೆಯವ್ರ ಹೃದಯದಲ್ಲಿ ಇಲ್ವಾ? ಇದ್ದಾನೆ, ಅವನಿಗೆ ಗೊತ್ತಿಲ್ಲ. ಯಾಕೆ? ಅವನಿಗೆ ವಿಷ್ಣು ಗೊತ್ತಾಗ್ಲಿಕ್ಕೆ ಇವನು ದೇಹ ಅನ್ನೋ ಭ್ರಾಂತಲ್ಲೇ ಇದ್ದಾನಲ್ಲ. ಈಗಿನ ಮನುಷ್ಯರ ಮೆಂಟ್ಯಾಲಿಟಿ ಪ್ರಾಣಿ ಅನ್ನೋ ಭ್ರಾಂತಲ್ಲಿದೆ, ಮನುಷ್ಯ ಅನ್ನೋದ್ರಲ್ಲೂ ಇಲ್ಲ ಅಲ್ವಾ? ಅವನು ಮನುಷ್ಯ ಆಗೋದು ಯಾವಾಗ? ಇದಂ ಶರೀರಂ ಖಲು ಧರ್ಮ ಸಾಧನಂ ಅಂತ ಇನ್ನೊಂದು ನಾಲೆಡ್ಜ್ ಎಂಟ್ರಾಗ ಧರ್ಮ ಸಾಧನೆಗೆ ಈ ಶರೀರ ಇದೆ ಅಂತ ಅವನಿಗೆ ಜ್ಞಾನ ಆದಾಗ ಅವನು ಮನುಷ್ಯ ಆಗ್ತಾನೆ. ಅಲ್ಲಿ ತನಕ ಅವನು ಪ್ರಾಣಿ. ಪ್ರಾಣಿ ಅಲ್ಲ, ಮಕ್ಕಳಿರೋದು, ಊಟ ಮಾಡೋದು, ರೊಮ್ಯಾನ್ಸ್ ಮಾಡೋದು, ಕಂಡಲ್ಲಿ ಮಲಗೋದು, ಯಾವತ್ತೊಂದಿನ ಸ್ನಾನ. ಈಗಿನ ಎಲ್ಲ ಯೂತ್ಸ್ ಹಾಗೆ ಅಲ್ಲ, they are scent babies. ಮೊದಲು ಹರಿದ ಬಟ್ಟೆ ಹಾಕಿದರೆ ಎಸಿತಿದ್ರು, ಈಗ ಹರಿದ ಬಟ್ಟೆಗೆ ನಾಲ್ಕು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ತಗೊಳ್ತಾರೆ. Tone jeans. ಇಡೀ ಜಗತ್ತೇ ನನಗೆ ಗುರು. ಒಬ್ಬ ಹೂ ಕಟ್ಟೋನ್ ಸಮೇತ ಜ್ಞಾನ ಕೊಡ್ತಾನೆ, ಯಾಕೆ ಅವನಿಗೆ ಅಷ್ಟು ಪೇಷನ್ಸ್ ಇರುತ್ತೆ. ಒಂದು ಇರುವೆ ನಿನಗೆ ಡಿಸಿಪ್ಲಿನ್ ಹೇಳಿಕೊಡುತ್ತೆ, ಬೀಸೋ ಗಾಳಿ ಸಮಾನತೆಯನ್ನು ಹೇಳಿಕೊಡುತ್ತೆ. ನಾವು ಹೇಳ್ತೀವಿ ಸಹನಾಭವತು, ನಿಜವಾಗ್ಲೂ ಆಚರಣೆ ಮಾಡುವುದು ಯಾರು? ವಾಯುದೇವರೇ. ಎಲ್ಲರನ್ನೇ ಸಮಾನವಾಗಿ ಬೀಸ್ತಾನೆ. ಮಾಡೆಲ್ಲಿಗೂ ಗಾಳಿ ಕೊಡ್ತಾನೆ, swamiji ಗೂ ಗಾಳಿ ಕೊಡ್ತಾನೆ, ತಾಯಿಗೂ ಗಾಳಿ ಕೊಡ್ತಾನೆ. ಅವನಿಗೆ ಸಮಾನ ಮನಸ್ಥಿತಿ. ಸೂರ್ಯನ ಬೆಳಕು ಮತ್ತು ಗಾಳಿ ಇದೆರಡರಿಂದ ಅದನ್ನು ಕಲಿಬೋದು. ಸೊ ಯೂನಿವರ್ಸನ್ನು ನೋಡ್ತಾ ಹೋದೆ, ಸ್ವಲ್ಪ ಸಿಗ್ತದರಲ್ಲಿ, ಏನೋ ಪೂರ್ಣ ಯೂನಿವರ್ಸೇ ನನ್ನ ತಲೆಯಲ್ಲಿದೆ ಅಂತಲ್ಲ.
ಹ್ಮ್
ಅದನ್ನು ಅಧ್ಯಯನವನ್ನು ಅನುಭವಕ್ಕೆ ಹಾಕ್ತಾ ಹೋದೆ. ಈಗ ಏಳು ಚಕ್ರ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ಸರಿ, ಆ ಏಳು ಚಕ್ರದ ಬಗ್ಗೆ ಅಧ್ಯಯನ ಮಾಡಿದೆ, ಅನುಭವದಲ್ಲ ಕಾಣ್ತಾ ನೋಡಿದೆ, ಕಂಡ ಮೇಲೆ ಅದನ್ನು ಒಪ್ಪಿದೆ, ಅನಾಲಿಸಿಸ್ ಆಯಿತು ಅಲ್ವಾ. ಫಸ್ಟು ಅನುಷ್ಠಾನ, ಆಮೇಲೆ ಶರೀರವೇ ಅಧಿಷ್ಠಾನ. ಯಾವಾಗ ನೀನು ಗಂಗೆಯೊಳಗೆ ಪೂರ್ತಿ ಮುಳುಗಿದ್ದಿ, ನೀನು ಗಂಗೆಯ ಒಂದು ಪಾರ್ಟೆ ಆದಿ, ನೀನು ಮುಳುಗಬೇಕಷ್ಟೆ. ಒಬ್ಬ ಎಣ್ಣೆ ಹೊಡೆಯೋನು ಪೂರ್ತಿ ಹೊಡೆದು ಕೂತ್ರೆ ಅವನು ಒಂದು ಎಣ್ಣೆದು ಪಾರ್ಟೆ ಕಿಕ್ಕಲ್ಲೇ ಇರ್ತಾನೆ. ಆ ಬಾಟ್ಲಲ್ಲಿರೋ ಕಿಕ್ಕು ಅವನ ಬಾಡಿಲೇ ಇರುತ್ತೆ, ಟೈಮ್ ಬೀಯಿಂಗ್ ಇರುತ್ತೆ ಅಲ್ವಾ.
ಹ್ಮ್ ಹ್ಮ್
ಮನುಷ್ಯ ಇವತ್ತು ಓಡ್ತಾ ಇರೋದು ಯಾವುದ್ರ ಹಿಂದೆ? He want kick. I am not thinking he want knowledge.
ಹ್ಮ್
ಚತುರ್ವಿಧ ಪುರುಷಾರ್ಥ ಅಂತಾರೆ, ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮ ಅಂದರೆ ದುಡಿ, ಅರ್ಥ ಅಂದರೆ ದುಡಿಮೆ ಮಾಡು.
ಹ್ಮ್ ಹ್ಮ್
ಧರ್ಮದಿಂದ ಬಂದು ದುಡ್ಡದು, ಅದರಿಂದ ನಿನ್ನ ಕಾಮನೆಗಳನ್ನು ಪೂರೈಸ್ಕೊ. ಅದೆಲ್ಲ ಆದಮೇಲೆ ಮನಸ್ಸು ಶಾಂತ ಆಗುತ್ತೆ, ಮೋಹ ಅನ್ನೋ ಗುಣ ಅದರಲ್ಲಿ ನಾಶ ಆಗುತ್ತೆ. ಆವಾಗ ನೀನು ಮೋಹನನನ್ನು ಹುಡುಕ್ಲಿಕ್ಕೆ ಶುರು ಮಾಡಿ.
ಹ್ಮ್ ಕೃಷ್ಣ.
ಮೋಹನ ಅಂದರೆ ಕೃಷ್ಣ. ಮೀ ಕೃಷ್ಣ ಅಂದ್ರೇನು?
ಹ್ಮ್
Knowledge. Krishna equivalent to conscious, ನೀಲಿ ಬಣ್ಣ ಅಂತ ಅರ್ಥ ಅಲ್ಲ.
hmm
ನಾವೇನು ಮಾಡಿದ್ವಿ, ಫಾರ್ಮನ್ನು ಹಿಡಿದ್ವಿ, ಫಾರ್ಮಿನ ಹಿಂದೆ ಇರೋ ತತ್ವವನ್ನು ಹಿಡಿಯೋದು ಮರೆತ್ವಿ. ಅದು ಈಗ ನಾರ್ಮಲಿ ಸೊಸೈಟಿಲಿ ಆಗ್ತಿರೋ ಸಮಸ್ಯೆ. ಶಂಕರಾಚಾರ್ಯರು ದೊಡ್ಡವರು, ಬಸವಣ್ಣ ದೊಡ್ಡವರು, ಮಧ್ವಾಚಾರ್ಯರು ದೊಡ್ಡವರು, ಕಬೀರ ದೊಡ್ಡವನು, ಗುರುನಾನಕ್ ದೊಡ್ಡವನು. ನಾನೊಬ್ಬ ಹುಡುಗಂಗೆ ಪ್ರೈಮರಿಯಿಂದ ಹೇಳದ್ದು ಹಿಡಿದು ಎಲ್ ಕೆ ಜಿಯಿಂದ ಹಿಡಿದು ಅವನು ಪಿ ಹೆಚ್ ಡಿ ತನಕನೂ ಒಬ್ಬೊಬ್ಬ ಲೆಕ್ಚರ್ಗಳು ಬರ್ತಾರೆ.
ಹ್ಮ್
ಅದರಲ್ಲಿ ಯಾರು ದೊಡ್ಡವರು? ಅವರೆಲ್ಲ ಇಲ್ಲ ಅಂದರೆ ಇವನು ಪಿ ಹೆಚ್ ಡಿ ಆಗ್ತಿರ್ಲಿಲ್ಲ. ಇವನು ಕೂತು ಕಂಪೇರ್ ಮಾಡಿದರೆ ನಂಗೆ ಪಿ ಎಚ್ ಡಿಲಿರೋ ಪ್ರೊಫೆಸರ್ ಈಗ ದೊಡ್ಡವನು, ಎಲ್ ಕೆ ಜಿ ಅವನೇನು ಲೆಕ್ಕಕ್ಕಿಲ್ಲ.
ಹ್ಮ್
It is not the way. ನಿನ್ನ ಒಂದೊಂದು ಉಸಿರಾಟವು ಒಂದೊಂದು ಮೂಮೆಂಟ್ ಬದುಕಲ್ಲಿ.
ಹ್ಮ್
ಯಾರೆಲ್ಲ ಅಲ್ಲಿ ನಾಲೆಡ್ಜ್ ಕೊಟ್ಟಿದ್ದಾರೆ ನಿನ್ನನ್ನು ದಡ ದಾಟಿಸ್ಲಿಕ್ಕೆ, ಅವರೆಲ್ಲ ಗುರುಗಳೇ ತಾನೆ. ಮನುಷ್ಯನಿಗೆ ಮೂರು ಕರ್ಮ ಇದೆ, ಪ್ರಾರಬ್ಧ, ಸಂಚಿತ, ಆಗಾಮಿ. ಪ್ರಾರಬ್ಧ ಅಂದರೆ ಅಪ್ಪ ಅಮ್ಮ ಮಾಡಿದ್ದು ಜೆನೆಟಿಕಲ್ ಕರ್ಮ. ಸಂಚಿತ ಅಂದರೆ ತಾನೇ ಮಾಡಿಟ್ಕೊಂಡಿದ್ದು ಹಿಂದಿನ ದಿನದ ಊಟ.
ಹ್ಮ್
ಆಗಾಮಿ ಅಂದರೆ ಎಟ್ ಪ್ರೆಸೆಂಟ್ ನಾವೇನು ಮಾಡ್ತಾ ಈಗ ಮಾತಾಡ್ತಿದ್ದೀವಿ, ಇಟ್ಸ್ ಆಗಾಮಿ ಕರ್ಮ. ಒಳ್ಳೇದು ಮಾತಾಡ್ತಿದ್ದೀವಿ, ಅದರ ಪ್ರಾಫಿಟ್ ಒಳ್ಳೆಯದೇ ಇರುತ್ತೆ ರಿಸಲ್ಟ್.
ಹ್ಮ್
ಬೇಡದಿದ್ದು ಮಾತಾಡ್ತಾ ಕೂತ್ರೆ will get fun. ಸುಮ್ಮನೆ ಹರಿಕತೆ ದೊಡ್ಡ ದೊಡ್ಡ ನಮ್ಮ ಭಾಷೆಯಲ್ಲಿ ಪುಂಗಿ ಬಿಡೋದು ಅಂತಾರೆಲ್ಲ, ಕತೆ ಹೇಳೋದು ಅಂಥದ್ದು ಹೇಳ್ತಾ ಇದ್ರೆ will get time pass. Result is there. ಮೂರು ಮೂರು ವಿಚಾರಕ್ಕೂ ರಿಸಲ್ಟ್ ಉಂಟು. ಸೊ ಆ ಕರ್ಮವ ಹೇಗೆ ಬರುತ್ತೋ ಅದನ್ನು ಹಾಗೆ ಸ್ವೀಕಾರ ಮಾಡಬೇಕು. ಹಾಗೆ ಕಲ್ತವನಿಗೆ ಸೃಷ್ಟಿ ಗುರುವಾಗಿ ಕಾಣ್ತದೆ.
ಹ್ಮ್
ಹಾಗೆ ಕಲೀಲಿಲ್ಲ ಅಂದವನಿಗೆ ಸೃಷ್ಟಿ ಭಯವಾಗಿ ಕಾಡುತ್ತೆ.
ಹ್ಮ್
ಅಂಥವನೇನು ಮಾಡ್ತಾನೆ, ಆಸ್ಟ್ರಾಲಜಿ, ವಾಸ್ತು, ಅದು ಇದು ಅಂತ ಹೇಳಿ ಟೆಂಪ್ರವರಿ ಸೈಕಾಲಜಿ, ಸೈಕಿಯಾಟಿಸ್ಟ್ ಅಂತ ಟೆಂಪ್ರವರಿ ಓಡ್ತಾನೆ.
ಹ್ಮ್
It's not the solution. ಮದುವೆ ಆಗ್ತೀವಿ, ಯಾಕೆ ಆಗ್ತೀವಿ ಗೊತ್ತಿಲ್ಲ. ಮದುವೆ ಆಗ್ತಾ ಹೇಳ್ತಾನೆ, ಮಂತ್ರ ಒಂದುಂಟು, ಸಾವಧಾನ, ಸುಲಗ್ನೆ, ಸುಮುಹೂರ್ತೆ, ಮತ್ತು ಲಕ್ಷ್ಮೀನಾರಾಯಣ ಧ್ಯಾನ ಅಂತ ಒಂದು ಶ್ಲೋಕ ಹೇಳ್ತಾರೆ.
ಹೌದಾ? ಹ್ಮ್
ಅದರ ಅರ್ಥ ಏನು?
ಹ್ಮ್
ನೀನು ಈ ಸುಮುಹೂರ್ತದಲ್ಲಿ ಈ ಕನ್ಯೆಯನ್ನು ದಾನ ತಗೊಂಡಿದ್ದಿ, ಇನ್ನು ನಿನ್ನ ಜವಾಬ್ದಾರಿ ಅಂಥೇಳಿ ಅವನ ಕೈ ಮೇಲೆ ಆ ಕೈ ಇಡ್ತಾರೆ.
ಹ್ಮ್.
ಅದಕ್ಕೆ ವಿವಾಹ ಬಂಧನ ಇನ್ವಿಟೇಷನಲ್ಲೇ ಇರ್ತದೆ ಅದು. ಒಂದು ಬಂಧನಕ್ಕೆ ಬಿದ್ದಿ.